ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಅನುರಾಗವೆಂಬ ಗಂಗೋತ್ರಿಯಲ್ಲಿ కనసెల్లా రంగే బాడెల్ నినే దారే న ఈ జీవ నినగే ఉడిపే సంగాతి నిన్న సంప్రీతి మనసెల్ తేలాడది కన్నెలిరో అంగనసిన స పద సీల సృష్టి చప్పాళ వేళే ಕಣ್ಣಲ್ಲಿರೋ ಅಂಗನಸಿನ ಸಲ್ಲಾಪದ ಪದ ಸೃಷ್ಟಿಯ ಚಪ್ಪಾಳೆಯ ತಟ್ಟ ವೇಳೆ ಹೇಗೋ ಏನೋ ಪ್ರೀತಿ ಬಂತು ನೀನೇ ನನ್ನ ಭೂಮಿಲಿರೋ ಭೂಮಿಲಿರೊಮೊಕ್ಕೆಲ್ಲವೂ ಹೂವಾಯಿತು ಓ ನಲ್ಲ ನಿನ್ನ முக்கோட்டி சூர்யா சூரியத கண்டே கதைத்தி ஜீவ பாரைய மாவாதி நின் மனசெல்லாடே பாலெல்ல நினை தாரே நெரது ஜீவ இஜீவனினகே முடிபாகிதே ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆ ಜಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆ ಜಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು ಕಲ್ಲು ನೀರು ఆగో ఒళగే వరగే విరహ బేగే బానేత్తరై చిత్తూ నా నిందు ఎంత ప్రీతిన కండే సే రోమాంచగం చిమ్మైతే ప్రీతి కారిరీతి సంాతి నిన్న సంప్రీతి ಮನಸ್ಸೆಲ್ಲ ತೇಲಾಡಿದೆ ಬಾಳೆಲ್ಲ ನಿನಗೆ ಧಾರೆ ಎರೆದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸೆಲ್ಲ ತೇಲಾಡಿದೆ ಅನುರಾಗವೆಂಬ ಗಂಗೋತ್ರಿಯಲ್ಲಿ சங்காதி நின்னா Thank you, thank you, thank you so much